ಹಾಯ್ ಫ್ರೆಂಡ್ಸ್, ಹೇಗಿದ್ದೀರ ಎಲ್ಲರೂ? ಅಸ್ಸಲಾಮು ಅಲೈಕುಮ್. ಇವತ್ತೊಂದು ಸಿಂಪಲಾಗಿ ಒಂದು ಕೀರ್ ಮಾಡ್ತಾಯಿದ್ದೀನಿ. ಯಾವುದಂದರೆ ಕ್ಯಾರೆಟ್ ಕೀರನ್ನು ಮಾಡ್ತಾಯಿದ್ದೀನಿ ನಾನು. ಒಂದು 2 ಕ್ಯಾರೆಟನ್ನು ತೊಗೊಂಡಿದ್ದೀನಿ. ಇದನ್ನೀಗ ಒಂದು ಸಿಪ್ಪೆಲ್ಲ ಮೇಲಿದ್ದು ತೆಗೆದು ಅದು ಬೇಯಿಸಬೇಕು. ಬೇಯಿಸುವ ಆಮೇಲೆ ಅರ್ಧ ಲೀಟರ್ ನಂದಿನಿ ಹಾಲು ತೊಗೊಂಡಿದ್ದೀನಿ. ಬಿಸಿ ಆಗೋಕ್ಕಿಡುವ. ಒಂದು ತೆಂಗಿನಕಾಯಿ ಹಾಲು, ಒಂದು ತೆಂಗಿನಕಾಯಿ ರುಬ್ಬಿ ಹಾಲು ತೆಗೆದಿಟ್ಟಿದ್ದೀನಿ. ಸಕ್ಕರೆ, ಸೇವಿಗೆ, ಗೋಡಂಬಿ, ದ್ರಾಕ್ಷಿ, ಯಾವ ಡ್ರೈ ಫ್ರೂಟ್ಸ್ ಕೂಡ ಹಾಕ್ಬೋದು. ಮೊದಲಿಗೆ ಇದನ್ನು ಸೇವಿಗೆಯನ್ನು ಫ್ರೈ ಮಾಡಬೇಕು, ಆಮೇಲೆ ಹಾಲನ್ನು ಬಿಸಿ ಮಾಡಬೇಕು. ಈಗ ಒಂದು ಪಾತ್ರೆಗೆ ನಾನು ಸ್ವಲ್ಪ ತುಪ್ಪ ಹಾಕ್ಕೊಂಡು ಸೇವಿಗೆಯನ್ನು ಹುರಿಬೇಕು, ಅದನ್ನು ಫ್ರೈ ಮಾಡಬೇಕು. ಅದಕ್ಕೆ ಸ್ವಲ್ಪ ತುಪ್ಪ ಹಾಕಿದ್ದೀನಿ, ಹಾಕಿಕೊಂಡು ಬಿಸಿ ಮಾಡಿದ್ದೀನಿ. ಆಮೇಲೆ ಹಾಲನ್ನು ಕೂಡ ಬಿಸಿ ಆಗೋಕೆ ಇಟ್ಟಿದ್ದೀನಿ. ಅರ್ಧ ಲೀಟರ್ ಹಾಲಿಗೆ ಕಾಲು ಲೀಟರಷ್ಟು ನೀರು ಹಾಕೊಂಡು ಬಿಸಿ ಆಗೋಕೆ ಇಟ್ಟಿದ್ದೀನಿ. ಮೊದಲು ಸೇವಿಗೆಯನ್ನು ಫ್ರೈ ಮಾಡುವ, ಫ್ರೈ ಮಾಡಬೇಕು. ಈಗ ಗೋಡಂಬಿಯನ್ನು ಕೂಡ ಇದಕ್ಕೆ ನಾನು ಹಾಕ್ತಾಯಿದ್ದೀನಿ. ಇದರಲ್ಲಿ ಫ್ರೈ ಆಗಲಿದ್ದು. ಎರಡು ಸಹ ಚೆನ್ನಾಗಿ ಫ್ರೈ ಆಗಬೇಕು. ಫ್ರೈ ಆಯಿತು, ಇನ್ನು ಗೋಲ್ಡನ್ ಕಲರ್ ಬಂದಿದೆ. ಈಗ ಹಾಲನ್ನು ಬಿಸಿ ಆಗೋಕೆ ಇಟ್ಟಿದ್ದರಿಂದ ಅದನ್ನು ಇದಕ್ಕೆ ಹಾಕುವ. ಎಲ್ಲ ಹಾಲನ್ನು ಕೂಡ ಇದಕ್ಕೆ ನಾನು ಆ್ಯಡ್ ಮಾಡಿದ್ದೀನಿ. ಇದರಲ್ಲಿ ಕುದಿಸ್ಬೇಕು, ಚೆನ್ನಾಗಿ ಕುದಿ ಬರಬೇಕಿದು. ಸೇವಿಗೆಲ್ಲ ಬೆಂದು ಬಿಟ್ಟು ಚೆನ್ನಾಗಿ ಕುದಿ ಬರಬೇಕು. ಇನ್ನು ಕ್ಯಾರೆಟ್ ಬೇಯಿಸಿ ಇಟ್ಟಿದ್ದೀನಿ. ಇದನ್ನು ಮಿಕ್ಸರ್ಗೆ ಹಾಕಿ ರುಬ್ಬುವ. ನೋಡಿ, ಕ್ಯಾರೆಟನ್ನು ಚೆನ್ನಾಗಿ ಪೇಸ್ಟ್ ಮಾಡಿ ತಂದಿದ್ದೀನಿ. ಅದು ಚೆನ್ನಾಗಿ ಕುದಿ ಬರುವಾಗ ಹಾಕು ಇದನ್ನು. ಈಗ ಕ್ಯಾರೆಟನ್ನು ಹಾಕ್ತಾಯಿದ್ದೀನಿ ಇದಕ್ಕೆ. ಮಿಕ್ಸರ್ಗೆ ಸ್ವಲ್ಪ ನೀರು ಹಾಕ್ಕೊಂಡು ಕೂಡ ಇದಕ್ಕೆ ಹಾಕುವ. ನೋಡಿ, ಚೆನ್ನಾಗಿ ಕಲರ್ ಕೂಡ ಬರುತ್ತೆ ಕ್ಯಾರೆಟದ್ದು. ಚೆನ್ನಾಗಿ ಕುದಿ ಬರಬೇಕು, ಕುದಿ ಬರಲಿ. ಒಂದು ಕಪ್ಪು ಮಿಲ್ಕ್ ಪೌಡರ್ ತೊಗೊಂಡಿದ್ದೀನಿ, ಒಂದು 100 ಗ್ರಾಮಷ್ಟು. ಇದಕ್ಕೆ ಒಂದು ಬಿಸಿ ನೀರು ಹಾಕಿ ಹಾಲು ಮಾಡಿ ಹಾಕುವ. ಅದಕ್ಕೆ ಚೆನ್ನಾಗಿ ಕುದಿ ಬರ್ತಾ ಉಂಟು. ಮಿಲ್ಕ್ ಪೌಡರ್ ಒಂದು ಅರ್ಧ ಲೀಟರಷ್ಟು ನೀರಿಗೆ ಮಿಲ್ಕ್ ಪೌಡ್ರ್ ಹಾಕಿಬಿಟ್ಟು ಹಾಕಿದ್ದೀನಿ. ಇದೆಲ್ಲ ಒಟ್ಟು ಕುದಿ ಬರಲಿ. ಇದು ತೆಂಗಿನ ಹಾಲನ್ನು ಕೂಡ ಈಗಲೇ ಹಾಕ್ತಾಯಿದ್ದೀನಿ. ಚೆನ್ನಾಗಿ ಕುದಿ ಬರಬೇಕು ಇದನ್ನು. ಆಮೇಲೆ ದ್ರಾಕ್ಷಿ ಹಾಕ್ತಾಯಿದ್ದೀನಿ ಈಗ. ಸಕ್ಕರೆ ಕೂಡ ಕಾಲು ಕೆಜಿ ಅಷ್ಟು ತೊಗೊಂಡಿದ್ದೆ ನಾನು, ಸ್ವಲ್ಪ ಉಂಟು. ಕುದಿ ಬರಲಿ ಇನ್ನು. ನೋಡಿ, ಚೆನ್ನಾಗಿ ಕುದಿ ಬರ್ತಾ ಉಂಟು. ಇನ್ನು ಸಾಕು, ಗ್ಯಾಸನ್ನು ಆಫ್ ಮಾಡ್ತಾ ಇದ್ದೀನಿ ನಾನು. ಇನ್ನೊಂದು ಬಟ್ಲಿಗೆ ಹಾಕಿ ತೋರಿಸ್ತೀನಿ. ನೋಡಿ, ಸಿಂಪಲಾಗಿ ಕ್ಯಾರೆಟ್ ಕೀರು ಹೇಗೆ ಮಾಡೋದಂತ ಹೇಳಿದ್ದೀನಿ. ತುಂಬ ಚೆನ್ನಾಗಾಗುತ್ತೆ, ಹೆಲ್ದಿ ಕೂಡ, ತುಂಬ ಟೇಸ್ಟಿ. ಸ್ವಲ್ಪ ಮೇಲೆ ನಾನು ಕ್ಯಾರೆಟನ್ನು ಈಗ ಹಾಕ್ತಾಯಿದ್ದೀನಿ. ಈಗ ಕಲರ್ ಕೂಡ ತುಂಬ ಚೆನ್ನಾಗಿ ಬರುತ್ತೆ, ತುಂಬ ಟೇಸ್ಟ್ ಕೂಡ ಆಗುತ್ತೆ. ನೀವು ಕೂಡ ಮನೇಲಿ ಟ್ರೈ ಮಾಡಿ ಮಾಡೋದಕ್ಕೆ. ವಿಡಿಯೋ ಇಷ್ಟ ಆದರೆ ವಿಡಿಯೋಗೊಂದು ಲೈಕ್ ಕೊಡಿ. ವಿಡಿಯೋ ಫ್ಯಾಮಿಲಿ ಫ್ರೆಂಡ್ಸ್ಗೆಲ್ಲ ಕಳಿಸಿ, ಅವ್ರು ಕೂಡ ನೋಡ್ಕೊಂಡು ಅವ್ರು ಕೂಡ ಲೈಕ್ ಮಾಡಲಿ. Thank you, take care. ಅಸ್ಸಲಾಮು ಅಲೈಕುಮ್.